ಆಕಾಶವನ್ನು ಸಿಂಹಾಸನವನ್ನಾಗಿಯೂ ಭೂಮಿಯನ್ನು ಪಾದಪೀಠವನ್ನಾಗಿಯೂ ಅದರಲ್ಲಿರುವ ಚರಾಚರ ವಸ್ತುಗಳನ್ನು ಪರಿಪಾಲಿಸಿಕೊಂಡು ಹೋಗತಕ್ಕಂಥ ನಮ್ಮ ಪರಮ ಗುರುವಾದ ತಂದೆಯಾದ ಯೇಸುವೆ, ಈ ಮುಂಜಾನೆಯಲ್ಲಿ ಕರ್ತನೆ ನಿನ್ನನ್ನು ಸ್ತುತಿಸುವಂಥ, ಕೊಂಡಾಡುವಂಥ, ನಿನ್ನನ್ನು ಸ್ಮರಿಸುವ ಮತ್ತು ಮಹಿಮೆ ಪಡಿಸುವ ಒಂದು ಒಳ್ಳೆಯ ಸಮಯವನ್ನು ನೀನು ನಮಗಾಗಿ ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ಈ ಒಂದು ಪರಿಶುದ್ಧ ಆರಾಧನೆಯ ಈ ಸಂದರ್ಭದಲ್ಲಿ ಕರ್ತನೆ, ಇನ್ನೂ ಅನೇಕರಿಗೆ ನೀನು ಈ ಸಮಯವನ್ನು ಕೊಟ್ಟಿರಲಿಕ್ಕಿಲ್ಲ. ಇನ್ನೂ ಅನೇಕರು ತಾವೇ ತಮ್ಮಿಂದ ದೂರವಾಗಿರಬಹುದು ಎಂದು ನಾವು ನೆನೆಸುತ್ತೇವೆ. ಪ್ರೀತಿಯುಳ್ಳ ತಂದೆಯೇ, ಈ ಒಂದು ಸಂದರ್ಭದಲ್ಲಿ ನಿನ್ನನ್ನು ಹಾಡಿ ಹೊಗಳತಕ್ಕಂಥ ಸಂದರ್ಭ, ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರಗಳನ್ನು ನಾವು ನೆನೆಸುತ್ತಾ ಈ ಲೋಕದಲ್ಲಿ ಅನ್ಯ ಜನಗಳಿಗೆ ಮಾದರಿಯಾಗಿ ಜೀವಿಸುತ್ತಾ ನಿನಗೆ ಘನ ಮಾನ ಮಹಿಮೆ ತರುವಂಥ ನಿಟ್ಟಿನಲ್ಲಿ ನಮ್ಮ ಜೀವನವನ್ನು ರೂಢಿಸಿಕೊಂಡಿದ್ದೇವೆ. ಅದು ನಿನ್ನ ಕೃಪೆಯಾಗಿದೆ ಎಂದು ನಾವು ನೆನೆಸುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಇವತ್ತಿನ ದಿವಸದಲ್ಲಿ ಕರ್ತನೆ ಎಲ್ಲಿ ಆರಾಧನೆಗಳು ನಡೆಯುತ್ತಿವೆಯೋ ಅಲ್ಲಿ ನಿನ್ನ ಪರಿಶುದ್ಧ ದೇವದೂತರ ಕಾವಲಿರಿಸು. ಕರ್ತನೆ, ಅಲ್ಲಿ ರಕ್ಷಣೆ ಹೊಂದಲಿಕ್ಕೆ ಬಂದಿರತಕ್ಕಂಥ ಅನೇಕ ಮಕ್ಕಳಿಗೆ ನೀನು ರಕ್ಷಣೆಯನ್ನು ದಯಪಾಲಿಸು. ಆ ಒಂದು ನಿಟ್ಟಿನಲ್ಲಿ ಸೇವೆ ಸಲ್ಲಿಸಲಿರ್ತಕ್ಕಂಥ ಪ್ರತಿಯೊಂದೊಂದು ಸೇವಕರನ್ನು ಕೂಡ ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯಾದ ಯೇಸುವೆ, ಈ ಒಂದು ಸಂದರ್ಭದಲ್ಲಿ ನಿನ್ನ ಕೃಪೆ ನಮ್ಮ ಮೇಲೆ ಇಳಿದು ಬರಲಿ. ನಾವೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ನಿನ್ನ ವಾಕ್ಯವನ್ನು ಏಕಾಗ್ರತೆಯಿಂದ ಆಲಿಸಿದವರಾಗಿ ಕರ್ತನೆ ಅದನ್ನು ತಿಳಿದು ಅರಿತು ನಿನ್ನ ನಂಬಿಕೆಯಲ್ಲಿ ಸ್ಥಿರವಾಗಿ ನಿಲ್ಲಲಿಕ್ಕಾಗ್ತಕ್ಕಂಥ ಸಕಲ ಕೃಪೆ ಆಶೀರ್ವಾದ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಇವತ್ತಿನ ದಿವಸ ಪರಿಶುದ್ಧವಾದ ದಿವಸವಾಗಿದೆ. ವಿಶೇಷವಾಗಿರ್ತಕ್ಕಂಥ ದಿವಸಗಳಲ್ಲಿ ಕರ್ತನೆ ನಿನ್ನ ಶ್ರಮೆಯನ್ನು ಹೊಂದಿ ಸೈತಾನ್ನ ಶೋಧನೆಗೆ ಗುರಿಯಾಗಿ ಅಲ್ಲಿ ವಿಜಯವನ್ನು ಸಾಧಿಸಿ ಕರ್ತನೆ ನಮಗಾಗಿ ನೀನು ನಿತ್ಯ ಜೀವವನ್ನು ಕೊಡುವ ಒಂದು ನಿಟ್ಟಿನಲ್ಲಿ ಶ್ರಮಿಸಿದ್ದಿ ಎಂದು ನಾವು ನೆನೆಸುತ್ತೇವೆ. ಈ ಒಂದು ಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ತಂದೆಯೇ. ಈ ಒಂದು ಸಭೆಯನ್ನು ನೀನು ಆಶೀರ್ವದಿಸಿದ್ದಿ. ಈ ಸಭೆಯ ಅಭಿವೃದ್ಧಿ ಹತ್ರ ಮುನ್ನಡೆಯುವ ಹಾಗೆ ನೀನು ಕೃಪೆ ಮಾಡಿದ್ದಿ. ನಮ್ಮ ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಕುಟುಂಬಗಳನ್ನು ವಿಶೇಷವಾಗಿ ನೀನು ಪರಿಗಣಿಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ನಾವು ನಿನ್ನ ಹಿಂಬಾಲಕರು ತಂದೆಯೇ, ನೀನು ಪೋಷಿಸಿ ಬೆಳೆಸುವ ಮಕ್ಕಳು ನಾವಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ಕಂಡಿರ್ತಕ್ಕಂಥ ಅನೇಕ ಅದ್ಭುತಗಳನ್ನು ನಾವು ಹರಸಿ ತಂದೆಯೇ ಅದನ್ನು ಅನುಭವಿಸುತ್ತಾ ಈ ಒಂದು ಪೈಪೋಟಿಯಲ್ಲಿರ್ತಕ್ಕಂಥ ಜಗತ್ತಿನಲ್ಲಿ ಒಂದು ಒಳ್ಳೆಯ ಜೀವಿತವನ್ನು ನಾವು ನಡೆಸ್ತಾ ಇದ್ದೇವೆ. ಅದಕ್ಕಾಗಿ ನಾವು ನಿನ್ನನ್ನು ವಂದಿಸ್ತೇವೆ. ಅದು ನೀನು ಕೊಟ್ಟಿರ್ತಕ್ಕಂಥ ಕೃಪೆಯಾಗಿದೆ ಎಂದು ನಾವು ನೆನೆಸುತ್ತೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನಮ್ಮ ಈ ಒಂದು ಭೂಮಿಯಲ್ಲಿ, ಈ ಭೂಲೋಕದಲ್ಲಿ ಒಳ್ಳೆಯ ವಾತಾವರಣವನ್ನು ನೀನು ಸೃಷ್ಟಿ ಮಾಡಿದ್ದಿ. ಕರ್ತನೆ, ಕಾಲಕ್ಕೆ ತಕ್ಕದಾದ ಮಳೆ ಬೆಳೆ ಸಮೃದ್ಧವಾಗಿ ಬೆಳೀತಕ್ಕಂಥ ಕೃಪೆ ನೀನು ಕೊಟ್ಟಿದ್ದಿ.
ಆದಾಗ್ಯೂ ನಿನ್ನನ್ನು ಭಜಿಸುವುದಕ್ಕಾಗಿ, ನಿನ್ನನ್ನು ಕೊಂಡಾಡುವುದಕ್ಕಾಗಿ ಅನೇಕ ಜನರು ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಯೋಚಿಸುವವರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿನ್ನ ಆರಾಧನೆಗೆ ಬಾರದೇ ಇರತಕ್ಕಂಥ ಅನೇಕರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ತಂದೆಯೇ, ಈ ಒಂದು ಆಲಯದ ಮುಖಾಂತರವಾಗಿ ನಾವು ಆಶೀರ್ವಾದವನ್ನು ಹೊಂದಿದ್ದೇವೆ. ನೀನು ಕೊಟ್ಟಿರ್ತಕ್ಕಂಥ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ವಾತಾವರಣದಿಂದ ನಮ್ಮ ವಾ ಹೊಲಗಳು ಸಮೃದ್ಧವಾಗಿ ಬೆಳೆದಿವೆ. ನಮ್ಮ ಕುಟುಂಬಗಳು ಸಮೃದ್ಧವಾಗಿ ಸಂತೋಷವಾಗಿ ಜೀವಿಸುವುದಕ್ಕೆ ಅನುಕೂಲಕರವಾಗಿದೆ ಎಂದು ನಾವು ತಿಳಿದುಕೊಂಡಿದ್ದೇವೆ. ಆದಾಗ್ಯೂ ತಂದೆಯೇ, ತಿಳಿದು ತಿಳಿದು ತಪ್ಪು ಮಾಡತಕ್ಕಂಥ ಅನೇಕ ನಮ್ಮ ಆಲಯದ ಸದಸ್ಯರನ್ನು ನಾನು ಜ್ಞಾಪಕ ಮಾಡುತ್ತೇನೆ. ಪ್ರತಿಯೊಬ್ಬೊಬ್ಬರಿಗೆ ಸದ್ಬುದ್ಧಿಯನ್ನು ದಯಪಾಲಿಸು ತಂದೆಯೇ. ಅವರು ನಿನ್ನ ಆಲಯದಲ್ಲಿ ಭಾಗಿಯಾಗಲಿಕ್ಕೆ ಆಗ್ತಕ್ಕಂಥ ಕೃಪೆ, ನಿನ್ನ ಪವಿತ್ರವಾದ ನೆರಳು ನಮ್ಮ ಮೇಲೆ ಬಿದ್ದಾಗ ತಂದೆಯೇ, ಈ ಭೂಲೋಕದ ಕಷ್ಟಗಳು ಎಲ್ಲವೂ ಪರಿಹಾರವಾಗ್ತದೆ ಎಂದು ನಾವು ತಿಳಿದಿದ್ದೇವೆ. ಈ ಆಲಯದ ನೆರಳಿನಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನೀನು ಕೊಟ್ಟಿದ್ದಿ. ಈ ಆಲಯದಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೆ ಪರಿಶುದ್ಧ ಹೃದಯವನ್ನು ನೀನು ಕೊಟ್ಟಿದ್ದಿ. ಅವರಿಗೆ ಏಕಾಗ್ರತೆಯನ್ನು ನೀನು ದಯಪಾಲಿಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನಮ್ಮ ಸಂಸ್ಥೆಗಾಗಿ ನಾವು ಪ್ರಾರ್ಥಿಸಿ ಹೋರಾಟದ ಪ್ರಾರ್ಥನೆಯನ್ನು ನಾವು ಮಾಡುವಾಗ ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ನೀನು ಕೊಟ್ಟಿದ್ದಕ್ಕಾಗಿ ಅದು ಅದ್ಭುತವೆಂದು ನಾವು ನೆನೆಸಿ ನಿನ್ನನ್ನು ಇನ್ನೂ ಮಹಿಮೆಪಡಿಸುವ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ತಂದೆಯೇ, ನೀನು ನಮ್ಮನ್ನು ಆಶೀರ್ವದಿಸು. ನಮ್ಮ ಸಂಸ್ಥೆಗೆ ಒಳ್ಳೆಯ ನಾಯಕನನ್ನು ದಯಪಾಲಿಸಿದ್ದಕ್ಕಾಗಿ ತಂದೆಯೇ ನಿನಗೆ ಸ್ತೋತ್ರವಾಗಲಿ. ನಾವು ಬಹುದಿನದಿಂದ ನಿನ್ನನ್ನು ಬೇಡ್ತಾ ಇದ್ದೆವು ಪ್ರಾರ್ಥನೆ ಮುಖಾಂತರವಾಗಿ. ತಂದೆಯೇ, ನಮಗೆ ಒಳ್ಳೆಯ ನಾಯಕನನ್ನು ದಯಪಾಲಿಸು, ನಮ್ಮ ರಾಜ್ಯಕ್ಕೆ ಒಳ್ಳೆಯ ನಾಯಕನನ್ನು ದಯಪಾಲಿಸೆಂದು ನಾವು ಬೇಡಿದ ಎಲ್ಲ ಪ್ರ ಪ್ರಾರ್ಥನೆಗಳನ್ನು ನೀನು ಕೇಳಿರಬಹುದೆಂದು ನಾವು ನೆನೆಸುತ್ತೇವೆ. ಪ್ರೀತಿಯುಳ್ಳ ತಂದೆಯಾದ ಒಳ್ಳೆ ಒಳ್ಳೆಯ ನಾಯಕರನ್ನು ನೀನು ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಈ ಭೂಲೋಕದಲ್ಲಿ ನಿನ್ನ ಸೇವೆಯು ಸ್ಥಿರವಾಗಿ ಸರಾಗವಾಗಿ ನಡೀಲಿಕ್ಕೆ ಆಗ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೆ ನಿನ್ನ ವಾಕ್ಯವನ್ನು ಮುಟ್ಟಿಸತಕ್ಕಂಥ ಜವಾಬ್ದಾರಿ ನೀನು ನಮಗೆ ಕೊಟ್ಟಿರುವಾಗ ಅದನ್ನು ನಿಷ್ಠೆಯಿಂದ ಪಾಲಿಸಲಿಕ್ಕೆ ಆಗ್ತಕ್ಕಂಥ ಸದ್ಬುದ್ಧಿ ದಯಮಾಡಿ ನಿನ್ನ ಸೇವಕರಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ಮೇಲೆ ಆಡಳಿತ ನಡೆಸಲಿರ್ತಕ್ಕಂಥ ಬಿಷಪ್ ಮತ್ತು ಜಿಲ್ಲಾಧಿಕಾರಿಯವರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಅವರಿಗೆ ಸದ್ಬುದ್ಧಿಯನ್ನು ದಯಪಾಲಿಸು ತಂದೆಯೇ. ಈ ಭೂಲೋಕದಲ್ಲಿ ನಿನ್ನ ರಾಜ್ಯವನ್ನು ಯಾವ ರೀತಿಯಿಂದ ಸ್ಥಾಪನೆ ಮಾಡಬೇಕೆನ್ನುವುದರ ಬಗ್ಗೆ ಕರ್ತನೆ ಪರಿಜ್ಞಾನವನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯೇ, ನೀನು ಕೊಟ್ಟಿರ್ತಕ್ಕಂಥ ಸಕಲ ಅನುಕೂಲತೆಗಳಿಗೂ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ವಿಶೇಷವಾಗಿ ನಿನ್ನ ಆಲಯದಲ್ಲಿ ಶಿರಬಾಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನೀನು ಸ್ಪರ್ಶಿಸು, ಪ್ರತಿಯೊಬ್ಬೊಬ್ಬರನ್ನು ನೀನು ಮುಟ್ಟು ತಂದೆಯೇ, ಅವರನ್ನು ಪವಿತ್ರವ ಪವಿತ್ರಗೊಳಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಿನ್ನ ಒಂದು ವಾಕ್ಯದಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿಯನ್ನು ಹೊಂದಲಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ವಾತಾವರಣವನ್ನು ನೀನು ದಯಪಾಲಿಸು ಕರ್ತನೆ. ಇವತ್ತಿನ ದಿನದಿಂದ ವಂಚಿತರಾಗಿರ್ತಕ್ಕಂಥ ಅನೇಕ ನನ್ನ ಸಭಿಕರಿಗಾಗಿ ನಾನು ಪ್ರಾರ್ಥಿಸುವಾಗ ಈ ಲೋಕದ ಆಸೆ ನಮ್ಮನ್ನು ಕೈ ಬೀಸಿ ಕರೆಯುತ್ತಾ ಇದೆ. ಅಲ್ಲಿ ಸೈತಾನನು ಕುಳಿತು ನಮ್ಮನ್ನು ಹಂಗಿಸ್ತಿರ್ತಾನೆ ತಂದೆಯೇ. ಅದನ್ನು ನಾವು ಜಯಿಸ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬೊಬ್ಬರಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ.
ತಂದೆಯೇ, ನನ್ನ ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಚಿಕ್ಕ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಸ್ತ್ರೀಯರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ, ಪುರುಷ ವರ್ಗಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ, ಅವರ ಸುಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತೇನೆ. ಅನೇಕ ತಾಯಂದಿರು ತಂದೆಯೇ ತಮ್ಮ ಮಕ್ಕಳನ್ನು ಈ ಪವಿತ್ರ ಆಲಯಕ್ಕೆ ತಂದಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಆಶೀರ್ವದಿಸು. ಚಿಕ್ಕ ಮಕ್ಕಳನ್ನು ಪ್ರೀತಿಸಿದ ಶ್ರೇಯಸ್ಸು ನಿನಗಿರುವಾಗ ಅವುಗಳನ್ನು ನನ್ನ ಹತ್ತಿರಕ್ಕೆ ಬರಗೊಡಿಸಿರಿ ಎಂದು ಹೇಳಿದ್ದಿ ತಂದೆಯೇ. ಅದರ ಮುಖಾಂತರವಾಗಿ ಆ ನಿನ್ನ ಮಕ್ಕಳು ಜ್ಞಾನದಲ್ಲಿ ದೈವಿಕ ಬಲದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿದ್ಯೆ ಕಲಿಯಲಿರ್ತಕ್ಕಂಥ ಮಕ್ಕಳಿಗಾಗಿ ತಂದೆಯೇ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಅವರ ಜೀವಿತಕ್ಕೆ ಒಂದು ಆಧಾರ ಮಾಡುವ ಒಂದು ನಿಟ್ಟಿನಲ್ಲಿ ವಿದ್ಯೆಯನ್ನು ಕಲಿತಾ ಇದ್ದಾರೆ. ಕರ್ತನೆ, ಆ ನಿನ್ನ ಮಕ್ಕಳಿಗೆ ಭದ್ರತೆಯನ್ನು ದಯಪಾಲಿಸು. ಅವರಿಗೆ ಒಂದು ಒಳ್ಳೆಯ ಉದ್ಯೋಗವನ್ನು ಸಮಾಜದಲ್ಲಿ ಗಣ್ಯರನ್ನಾಗಿ ನಿರೂಪಿಸುವ ಹಾಗೆ ಕೃಪೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಒಕ್ಕಲಿಗರಿಗೆ ಹೆಚ್ಚಿನ ಶಕ್ತಿಯನ್ನು ದಯಪಾಲಿಸು ಕರ್ತನೆ. ಆ ನಿನ್ನ ಮಕ್ಕಳು ಇಡೀ ದೇಶದ ಅನ್ನಕ್ಕಾಗಿ ಅವರು ಪರಿತಪಿಸುವಾಗ ಅವರ ದುಡಿಮೆಗೆ ತಕ್ಕದಾದ ದವಸ ಧಾನ್ಯಗಳನ್ನು ಬೆಳೀಲಿಕ್ಕೆ ಆಗ್ತಕ್ಕಂಥ ಕೃಪೆ, ಅದರಲ್ಲಿ ಸಂತೋಷ ಪಡ್ತಕ್ಕಂಥ ಶ್ರೇಯಸ್ಸು ದಯವಿಟ್ಟು ಆ ನಿನ್ನ ಮಕ್ಕಳಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನು ಅನೇಕರು ತಮ್ಮ ತಮ್ಮ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಉಪಜೀವನಕ್ಕಾಗಿ ಮಾಡಲಿರ್ತಕ್ಕಂಥ ಪ್ರತಿಯೊಂದೊಂದು ಕಾರ್ಯವು ತಂದೆಯೇ ನಿನಗೆ ಮೆಚ್ಚುಗೆಯಾಗಿರಲಿ. ಅನೇಕರು ಸೇವಕರಾಗಿದ್ದಾರೆ, ಅನೇಕರು ಗಾರೆ ಕೆಲಸ ಮಾಡುವವರಾಗಿದ್ದಾರೆ, ಅನೇಕರು ಗೌಂಡಿ ಕೆಲಸ ಮಾಡುವವರು, ಇನ್ನೂ ಅನೇಕ ರೀತಿಯ ಕೆಲಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳು ಮುಂದುವರೆದಿರುವಾಗ ಪ್ರತಿಯೊಬ್ಬೊಬ್ಬರನ್ನು ಅವರ ದುಡಿಮೆಗೆ ತಕ್ಕದಾದ ಪ್ರತಿಫಲವನ್ನು ದಯಪಾಲಿಸು, ಅವರನ್ನು ಸಂತೋಷಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಒಂದು ಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ತಂದೆಯೇ. ಇನ್ನು ಅನೇಕರು ಕೆಲಸವನ್ನು ಅರಸಿ ಬೇರೆ ಬೇರೆ ಊರುಗಳಿಗೆ ಹೋಗಿರ್ತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನು ನಾವು ನಿನ್ನಸ್ತಕ್ಕೆ ಒಪ್ಪಿಸುತ್ತೇವೆ. ಇವತ್ತಿನ ದಿವಸದಲ್ಲಿ ಎಲ್ಲಿದ್ದರೂ ಕೂಡ ಅವರು ನಿನ್ನ ಆಲಯವನ್ನು ಸೇರ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು ತಂದೆಯೇ. ಇವತ್ತಿನ ಪರಿಶುದ್ಧ ಆರಾಧನೆಯಲ್ಲಿ ಪ್ರತಿಯೊಬ್ಬೊಬ್ಬರು ಪಾಲ್ಗೊಳ್ಳಿಕ್ಕಾಗ್ತಕ್ಕಂಥ ವಿಶೇಷ ಸಂದರ್ಭ ಆ ನಿನ್ನ ಮಕ್ಕಳಿಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ತಂದೆಯೇ, ನೀನು ನಮ್ಮ ಜೊತೆಗಾರನಾಗಿರು, ನಮ್ಮನ್ನು ನಡೆಸು, ಜ್ಞಾನದಲ್ಲಿ ಮುನ್ನಡೆಸಬೇಕೆಂಬುದಾಗಿ ಕರ್ತನಾದ ಯೇಸುವೇ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದಲೂ ತಾಳ್ಮೆಯಿಂದಲೂ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ.